ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ನಂದು ಫಸ್ಟ್ ಶಿಫ್ಟು. ಇವತ್ತು ಯಾವ ವಾರ? ಮಂಗಳವಾರ. ಫ್ರೆಂಡ್ಸ್, ನಾನು ಇದು ನೋಡಿ ಫ್ರೆಂಡ್ಸ್, ಇದು ನಂದು ಎಷ್ಟು ವರ್ಷ, ಒಂದು ಟೆನ್ ಏಯ್ಟ್ ಇಯರ್ಸ್ ಆಯ್ತೇನೆ ಇದು ಫ್ರೆಂಡ್ಸ್. ಸಿಂಪಲ್ ರೇಷ್ಮೆ ಸ್ಯಾರಿ ಇದು ಬಂದು ಫ್ರೆಂಡ್ಸ್, ಅವಾಗ ತಗೊಂಡಿದ್ದು ಎಷ್ಟು ಒಂದು ಫೋರ್ ತೌಸಂಡ್ ಏನೋ ಇರಬೇಕು ಸಿಂಪಲ್ದು ಫ್ರೆಂಡ್ಸ್. ಇದಕ್ಕೆ ನನ್ನ ಮಗಳೂ ಬ್ಲೌಸ್ ಹೊಲ್ಸ್ಕೊಂಡಿದ್ದಾಳೆ ಆವಾಗ. ಇದು ಫ್ರೆಂಡ್ಸ್, ನಾನು ಇಷ್ಟೇ ಇಷ್ಟು ನೋಡಿ, ಚಿಕ್ಕದು ಸ್ಲೀವು ನಾನು ಹಾಫ್ ಇಟ್ಕೊಂಡು ಹೊಲಿಸ್ಕೊಂಡಿದ್ದೆ. ಇವತ್ತು ನಾನು ಬೀರಲ್ಲಿ ಯಾವ ಸ್ಯಾರಿ ಹಾಕಬೇಕು ಅಂತ ನೋಡುವಾಗ ನನಗೆ ಈ ಸ್ಯಾರಿ ಸಿಕ್ತು ಫ್ರೆಂಡ್ಸ್. ಆಲ್ರೆಡಿ ನಾನು ಆವಾಗಲೇ ಅದಕ್ಕೆ ನೋಡಿ ಇದನ್ನೇ ವೇರ್ ಮಾಡಿದೆ. ಇವತ್ತು ಫ್ರೆಂಡ್ಸ್ ಯಾವ ವಾರ? ಮಂಗಳವಾರ. ನಾನು ಮಂಗಳವಾರ ನಂದು ದಿನಚರಿ ನಾನು ಏನೇನು ಮಾಡಿದೆ ಅಂತ ನಿಮಗೆ ನಾನು ಡೈಲಿ ನಾನು ವೀಡಿಯೋ ಮಾಡ್ತಾಯಿರ್ತೀನಿ ಫ್ರೆಂಡ್ಸ್. ಇದೆ ಯಾರಾದರೂ ಫಸ್ಟು ನನ್ನ ವೀಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಮೈಕು ಆಲ್ರೆಡಿ ಚಾರ್ಜರ್ ಮಾಡಿ ಇಟ್ಟಿದ್ದೀನಿ, ಆದರೆ ಅದನ್ನು ಹಾಕೊಂಡಿಲ್ಲ. ಯಾಕಂದರೆ ಫ್ರೆಂಡ್ಸ್, ನಂದು ಆಲ್ರೆಡಿ ವಾಯ್ಸು ಈ ಥರ ಮಾಡಿದ್ರೇ ಏನು ತೊಂದರೆ ಇಲ್ವಲ್ಲ, ಆ ಥರ ಏನು ನಂದು ವಾಯ್ಸು ಅತ್ತ ಸ್ಲೋವಾಗಿ ಏನು ಕೇಳಿಸಲ್ಲ ಫ್ರೆಂಡ್ಸ್, ನಿಮಗೆ ಗೊತ್ತು. ಹಾಗಾಗಿ ಫ್ರೆಂಡ್ಸ್, ನಾನು ಬೆಳಗ್ಗೆ ನಂದು ಫಸ್ಟ್ ಶಿಫ್ಟು. ನಾನು ಇವತ್ತು ಏನು ನಾಷ್ಟ ಮಾಡಿದೆ ಅಂದರೆ ಫ್ರೆಂಡ್ಸ್, ಇವತ್ತು ನಾನು ಸ್ಪೆಷಲ್ಲಾಗಿ ಏನೂ ನಾಷ್ಟ ಮಾಡಲಿಲ್ಲ. ಏನಾಯಿತು ಅಂದರೆ ಫ್ರೆಂಡ್ಸ್, ನಾನು ರಾತ್ರಿ ಸ್ವಲ್ಪ ಇಡ್ಲಿ ಇಟ್ಟಿದ್ನ, ಇಡ್ಲಿ ಮಾಡಿಟ್ಟಿದ್ದೆ. ಇನ್ನೂ ಸ್ವಲ್ಪ ಇಡ್ಲಿ ಒಂದು ಏಳು ಐದಾರು ಇತ್ತು ಫ್ರೆಂಡ್ಸ್. ನನ್ನ ಮಗಳು ಹೆಂಗೂ ಬೇರೆ ನಾಷ್ಟ ಮಾಡ್ಕೊತಾಳೆ ಅಂದ್ಬಿಟ್ಟು ನಾನೇನು ಮಾಡಿದೆ ಫ್ರೆಂಡ್ಸ್, ನಾನು ಇಡ್ಲಿ ಉಳಿದಿತ್ತಲ್ಲ, ಅದೇನೋ ಉಪ್ಪಿಟ್ಟು ಥರ ಮಾಡ್ತಾರೆ ಫ್ರೆಂಡ್ಸ್, ಅದು ನನಗೆ ಇಷ್ಟ ಆಗಲ್ಲ. ನಾನೇನು ಮಾಡಿದೆ ಫ್ರೆಂಡ್ಸ್, ಅದನ್ನೇ ಎಣ್ಣೆ ಹಾಕಿ ಒಂದು ತವೆ ಮೇಲೆ ಅದನ್ನು ಬೇಯಿಸಿದೆ. ಆವಾಗ ಬೇಯಿಸಿದಾಗ ಬೇಯಿಸಿದರೆ ಅದು ಟೇಸ್ಟ್ ಇರುತ್ತೆ. ಇನ್ನು ಟೊಮೊಟೊ ಚಟ್ನಿ ಮಾಮೂಲಿ ನಿಮಗೆ ತೋರಿಸೇ ಇದ್ದೀನಿ ಫ್ರೆಂಡ್ಸ್, ಟೊಮೊಟೊ ಚಟ್ನಿ ಮಾಡಿದ್ದೆ. ಮಧ್ಯಾಹ್ನಕ್ಕೆ ಫ್ರೆಂಡ್ಸ್ ನಾನು ರಾತ್ರಿದೇ ಸ್ವಲ್ಪ ಸಾಂಬಾರಿತ್ತು, ಅನ್ನ ಸಾಂಬಾರು ತಗೊಂಡೋಗಿದ್ದೆ ಫ್ರೆಂಡ್ಸ್. ನನಗೆ ಇವತ್ತು ಸ್ವಲ್ಪ ಲೇಟ್ ಆಗೋಯಿತು ಕೆಲಸದ ಹತ್ರ, ಮೀಟಿಂಗು ಅದು ಇದು. ಆಮೇಲೆ ಫ್ರೆಂಡ್ಸ್, ನಾನು ಡ್ಯೂಟಿಯಿಂದ ಬರೋ ಟೈಮಲ್ಲೇ ನಮಗೆ ಸ್ವಲ್ಪ ಮೆಟೀರಿಯಲ್ಸು ಥಿಂಗ್ಸ್ ಎಲ್ಲ ಬಂತಲ್ಲ, ಅಲ್ಲೇ five o'clock four o'clock four ten four fifteen ಆಗೋಯ್ತು ಫ್ರೆಂಡ್ಸ್. ಇನ್ನು ಮನೆಗೆ ಬರೋ ಅಷ್ಟರಲ್ಲಿ five five o'clock five thirty ಆಯಿತು. ಇವತ್ತು ನಾನು ಬಂದ ತಕ್ಷಣ ಸ್ಲೀಪ್ ಮಾಡಲಿಲ್ಲ ಫ್ರೆಂಡ್ಸ್, ನಾನು ಮಲ್ಕೊಳ್ಳಿಲ್ಲ. ಯಾಕೆಂದರೆ ಗೊತ್ತಾ ಫ್ರೆಂಡ್ಸ್, ನಾನು ಇವಾಗ ಬಂದು ಒಂದೊಂದು ದಿವಸ ಅರ್ಥ ಆಗಲಿಲ್ಲ ಅಂದರೆ ಮಲ್ಕೊಬಿಡ್ತೀನಿ. ಏನು ಗೊತ್ತಾ ಫ್ರೆಂಡ್ಸ್, ಒಂದು ಮೂರು ನಾಲ್ಕು ಅವರ್ ಮಲ್ಕೊಬಿಡ್ತೀನ, ಟ್ವೆಲ್ವ್ ಓ ಕ್ಲಾಕ್ ಆದರೂ ನಿದ್ದೆ ಬರಲ್ಲ. ಆಮೇಲೆ ಫ್ರೆಂಡ್ಸ್, ನಾನು ಏನು ಮಾಡಿದ್ದೀನಿ, ನಿನ್ನೆ ನೈಟಲ್ಲಿ ಔಟ್ಸೈಡ್ ಪ್ಯಾಸೇಜಲ್ಲೇ ಮಲ್ಕೊಬಿಟ್ಟಿದ್ದೀನಿ ಫ್ರೆಂಡ್ಸ್. ನನ್ನ ಮಗಳು ಕೂಗಿ ಕೂಗಿ ಸಾಕಾಗಿದ್ದಾಳೆ. ಅವಳು ಎಷ್ಟು ಕೂಗ್ತಾಳೆ ಫ್ರೆಂಡ್ಸ್, ಅವಳು ಕೆಲಸ ಮಾಡೋದಲ್ವ. ಆವ ಆಮೇಲೆ ಅವಳೇನು ಮಾಡಿದ್ದಾಳೆ, ಇನ್ನೇನು ನಮ್ಮ ಮಮ್ಮಿ ಇಷ್ಟು ಕೂಗಿದ್ರು ಎದ್ದೇಳಲಿಲ್ವಲ್ಲ ಅಂತ ಫ್ರೆಂಡ್ಸ್ ಅವಳು ಒಳಗಡೆ ಮಲ್ಕೊಬಿಟ್ಟಿದ್ದಾಳೆ ಫ್ರೆಂಡ್ಸ್. ನಾನು ನೋಡಿದ್ರೆ ಆಮೇಲೆ ಟೈಮ್ ನೋಡ್ತೀನಿ, ಟೂ ಓ ಕ್ಲಾಕ್ ಹಾಕಿದೆ. ಆಮೇಲೆ ಒಂಥರ ಇದಾಯಿತು. ಆದರೆ ನಿದ್ದೆ ಮಾತ್ರ ಸಖತ್ತು ಚೆನ್ನಾಗಿ ಬಂದ ಫ್ರೆಂಡ್ಸ್. ನಮ್ಗೆ ಏನು ಭಯ ಇಲ್ಲ ಈ ಮನೇಲಿ ಅಂದರೆ, ನಮ್ಮ ಓನರ್ ಮನೆ ನಾಯಿಗಳು ಒಬ್ಬರೂ ನಮ್ಮ ಮನೆ ಹತ್ರ ಕೂಡಲ್ಲ ಫ್ರೆಂಡ್ಸ್. ನೀವು ಅವ್ರು ಎಷ್ಟೇ ಗೊತ್ತಿರೋರಾಗಲಿ ನೋಡಿ ಫ್ರೆಂಡ್ಸ್, ಎಷ್ಟೇ ಆಗಲಿ ಪ್ರಾಣಿಗಳು ಮನುಷ್ಯರಿಗಿಂತಲೂ ಅವಕ್ಕೆ ಎಷ್ಟು ಬುದ್ಧಿ ಇದೆ ನೋಡಿ ಫ್ರೆಂಡ್ಸ್. ನಾವು ಎಷ್ಟು ಗಂಟೆ ರಾತ್ರಿಯಲ್ಲಿ ಬರಲಿ ನಮ್ಮ ಮನೆಗೆ, ಅವು ಒಂದು ಚೂರು ಮಾತಾಡಲ್ಲ. ನಾವು ಈ ಮನೆಗೆ ಬಂದಾಗ ಒಂದು ಎರಡು ಮೂರು ದಿನ, ತ್ರೀ ಡೇಸು ಫೋರ್ ಡೇಸು ಅಷ್ಟೇ ಫ್ರೆಂಡ್ಸ್, ಅವು ನಮಗೆ ಬಗಳೋದು ಈ ಥರ ಎಲ್ಲ ಮಾಡೋದು. ಇನ್ನು ಆಮೇಲೆ ಫ್ರೆಂಡ್ಸ್, ಅವು ಒಂದು ದಿವಸಕ್ಕೂ ನಮ್ಮನ್ನ ಬಗಳಲ್ಲ ಫ್ರೆಂಡ್ಸ್. ನಾನು ಅದೇ ಅನ್ಕೋತೀನಿ ನೋಡಿ, ಮನುಷ್ಯನಿಗೆಗಿಂತ ಪ್ರಾಣಿಗಳಿಗೆ ಈ ಮನೆಗೆ ಇಷ್ಟು ಜನ ಇದ್ದಾರೆ, ಇಂಥ ಮನುಷ್ಯರು ಬರ್ತಾರೆ, ಇಂಥವ್ರು ಇದ್ದಾರೆ ಈ ಮನೇಲಿ ಅಂತ ತಿಳ್ಕೊಂಡ್ರೆ ಫ್ರೆಂಡ್ಸ್, ಒಂದು ದಿವಸಕ್ಕೂ ಅವು ನಮ್ಮ ನಮ್ಮ ಆಮೇಲೆ ಫ್ರೆಂಡ್ಸ್, ನಮ್ಮ ಮನೆ ಹತ್ರಕ್ಕೆ ಯಾರಾದರೂ ಗ್ಯಾಸ್ ಸಿಲಿಂಡ್ರ್ ತಂದು ಹಾಕಕ್ಕೆ ಬಂದರೆ ಕೆಳಗಡೆನೇ ನಿಂತ್ಕೊಂಡು ಫೋನ್ ಮಾಡ್ತಾರೆ, ಅಮ್ಮ ಬನ್ನಿ ಸ್ವಲ್ಪ ಕೆಳಗಡೆಗೆ, ನಾವು ಮಾತ್ರ ನಿಮ್ಮ ಮನೆ ಹತ್ರ ಬರಲ್ಲ. ಇನ್ನು ಫ್ರೆಂಡ್ಸ್, ಫ್ಲಿಪ್ಕಾರ್ಟು ಇದು ಮತ್ತು ಅಮೆಜಾನ್ನಲ್ಲಿ ಏನಾದರೂ ನನ್ನ ಮಗಳು ಏನಾದರೂ ಬುಕ್ ಮಾಡಿದ್ರೆ ಫ್ರೆಂಡ್ಸ್, ನಮ್ಮ ಮನೆ ಹತ್ರ ಅವ್ರು ಬರೋದೇ ಇಲ್ಲ ಫ್ರೆಂಡ್ಸ್. ಅವರು ಅಲ್ಲಿ ಮೆಡಿಕಲ್ ಐತೆ ಮೇಯ್ನ್ ರೋಡಲ್ಲಿ, ಈಶ್ವರ್ ಮೆಡಿಕಲ್ಲು ಮತ್ತು ರಾಮದೇವ್ರ ಮೆಡಿಕಲ್ ಅಂತ, ಅಲ್ಲೇ ಕೊಟ್ಬಿಟ್ಟು ಹಂಗೆ ಹೋಗ್ತಾರೆ ಫ್ರೆಂಡ್ಸ್. ಬರಲ್ಲ ಅವರು ನಮ್ಮ ಮನೆ ಹತ್ರ. ಯಾಕೆಂದರೆ ಫ್ರೆಂಡ್ಸ್, ಪರಿಸ್ಥಿತಿ ಈ ಥರ ಐತಲ್ಲ, ಹಂಗಾಗಿ ಫ್ರೆಂಡ್ಸ್ ನಾನು ಆಚೆಲೆ ಮಲ್ಕೊಂಡಿದ್ದೆ. ಆಮೇಲೆ ಫ್ರೆಂಡ್ಸ್, ನಮ್ಮ ಓನರ್ದು ಇನ್ನೊಂದು ರಾಕಿ ಅಂತ ನಾಯಿ ಐತೆ. ಅದಂತೂ ಫ್ರೆಂಡ್ಸ್, ಅವರು ಯಾವಾಗ ನೋಡಿ ನಮ್ಮ ಓನರ್ ಮಗ ಒಂಥರ ಮನುಷ್ಯನ ಕರಿತಿರ್ತಾರಲ್ಲ ಹಂಗೆ ಎಲ್ಲಿ ಹೋಗಿರಲಿ ರಾಕಿ ಅಂತ ಕೂಗಿದ್ರೆ ಸಾಕು ಸಾಕು ಫ್ರೆಂಡ್ಸ್, ಓಡಿ ಬಂದ್ಬಿಡುತ್ತೆ. ಇವಾಗ ನಾವು ಯಾವ ಥರ ಒಂದು ದಿವಸ ರಾಕಿ ಅಂತ ಕರೆದು ಆಚೆಲೆ ಏನಾರು ಹಾಕ್ಲಿ, ಹಂಗೆ ಬಂದು ಅಲ್ಲೇ ಕೂತ್ಕೊಬಿಡುತ್ತೆ ಫ್ರೆಂಡ್ಸ್, ಏನೂ ಮಾಡಲ್ಲ. ಅದು ಯಾವುದಾದ್ರೂ ಒಂದು ದಿವಸ ನಾನು ಅದನ್ನು ನನ್ನ ವೀಡಿಯೋದಲ್ಲಿ ತೋರಿಸ್ತೀನಿ ತಡೀರಿ, ಚೆನ್ನಾಗೈತೆ ಮಾತ್ರ. ಆಮೇಲೆ ಫ್ರೆಂಡ್ಸ್, ನಮ್ಮ ಓನರ್ ಅಣ್ಣ ಇದ್ದಾರಲ್ಲ, ಅವ್ರಿಗೆ ನಾಯಿ ಅಂದರೆ ತುಂಬ ಇಷ್ಟ. ಅವರೊಂದು ಮೂರು ನಾಲ್ಕು ನಾಯಿ ಸಾಕೊಂಡಿದ್ದಾರೆ. ಹಂಗಾಗಿ ನಮಗೆ ಇಲ್ಲಿ ಏನು ಭಯ ಇಲ್ಲ. ನಮ್ಮ ರೋಡಲ್ಲಿ ಪೂರ್ತಿ ಅವ್ರು ನಮ್ಮ ಓನರು ಅವರು ಆ ರೀತಿ ಎಲ್ಲರ ಮನೇಲೂ ನಾಯಿಗಳವೆ. ಯಾರನ್ನೂ ಕೊಡಲ್ಲ ಫ್ರೆಂಡ್ಸ್ ನಮ್ಮ ಮನೆ ಹತ್ರ ನಾಯಿಗಳು, ಭಯ ಬೀಳ್ತಾರೆ ಬರೋಕ್ಕೆ. ಆಮೇಲೆ ಫ್ರೆಂಡ್ಸ್, ಬರಬೇಕಾದ್ರೆ ಒಂದು ಸ್ವಲ್ಪ ಟ್ರಾಫಿಕ್ ಆಗೋಯ್ತು. ಆಮೇಲೆ ಬಂದ್ಬಿಟ್ಟು ನಾನೇನು ಮಾಡಿದೆ ನೋಡಿದೆ, ಇವಾಗ ಮಲ್ಕೊಂಡ್ರೂ ಇನ್ನಾಗಲ್ಲ ಅಂತ ಹೇಳ್ಬಿಟ್ಟು ಫ್ರೆಂಡ್ಸ್ ನಾನೇನು ಮಾಡಿದೆ, ಬಂದು ಪಪ್ಪಾಯಿ ತಂದಿದ್ದೆ ಬರುವಾಗ ಫ್ರೆಂಡ್ಸ್, ಅದನ್ನು ಕಟ್ ಮಾಡಿ ತಿಂದು ಇನ್ನೇನು ಫ್ರೆಂಡ್ಸ್ ಬಟ್ಟೆ ವಾಶ್ ಮಾಡೋಣ ಅಂದರೆ ನೀರಿರಲಿಲ್ಲ. ನೀರು ಬೆಳಗ್ಗೆ ಬಿಟ್ಟಿರ್ತಾರೆ, ನನ್ನ ಮಗಳು ಹಿಡ್ದಿಲ್ಲ ನೀರನ್ನ. ಹಂಗಾಗಿ ಫ್ರೆಂಡ್ಸ್ ಬಟ್ಟೆಯನ್ನು ನಾನು ವಾಶ್ ಮಾಡಲಿಲ್ಲ, ಏನೂ ಇಲ್ಲ. ಆಮೇಲೆ ಸ್ವಲ್ಪ ಪಾತ್ರೆ ಐತೆ, ಅದನ್ನು ತೊಳೆಯೋಕ್ಕಾಗುತ್ತೆ ಇನ್ನೇನು ಜಾಗ. ಅವಳು ಏನೋ ನನ್ನ ಮಗಳು ಅಡುಗೆ ಏನೋ ಮಾಡ್ತಾಯಿದ್ಲು, ಏನೋ ಒಂದು ಮಾಡಿರ್ತಾಳಲ್ಲ ಅಂದ್ಬಿಟ್ಟು ಫ್ರೆಂಡ್ಸ್ ನಾನು ವೀಡಿಯೋ ಮಾಡ್ತಾ ಕೂತಿದ್ದೆ. ಆಮೇಲೆ ಫ್ರೆಂಡ್ಸ್ ಇನ್ನೊಂದು, ನಾಳೆ ಬಂದು ಬಸವ ಜಯಂತಿ ಫ್ರೆಂಡ್ಸ್. ನಮ್ಮೂರಲ್ಲಿ ಈ ಬಸವ ಜಯಂತಿನ ತುಂಬ ಚೆನ್ನಾಗಿ ಮಾಡ್ತಾರೆ ಫ್ರೆಂಡ್ಸ್. ನಮ್ಮೂರು ಹಾಸನ, ಹಾಸನದ ಹತ್ರ ಹೊಳೆ ನರಸೀಪುರ. ಯಾವ ಥರ ಅಂದರೆ ಫ್ರೆಂಡ್ಸ್, ನಾವು ಚಿಕ್ಕವರಿದ್ದಾಗಿಂದ ಅದೇ ನೆನಪಿಗೆ ಬರುತ್ತೆ. ಊರಲ್ಲಿ ಫ್ರೆಂಡ್ಸ್ ಹಸುಗಳಿರುತ್ತಲ್ಲ, ಈ ಹಸುಗಳಿಗೆ ನಮ್ಮೂರ ಕಡೆಯ ಈಗ ನಾವು ಹೆಂಗೆ ಸೀರೆ ಎಲ್ಲ ಉಟ್ಕೊಂಡು ಹಬ್ಬ ಹಬ್ಬಕ್ಕೆ ಸಿಂಗಾರ ಮಾಡ್ಕೋತೀವಿ, ಅದೇ ಥರ ಫ್ರೆಂಡ್ಸ್ ಹಾಕ್ಲಿಕ್ಕೆ ಬರ್ತೈತೆ ಫ್ರೆಂಡ್ಸ್. ಬೆಳಗ್ಗೆ time four four ಓ ಕ್ಲಾಕ್ಗೆ ಎದ್ದೇಳ್ತೀನಲ್ಲ, ಇನ್ನೇನು ಟೈಮಿಗೆ ಏಯ್ಟ್ ತರ್ಟಿ ಆಯಿತು ಫ್ರೆಂಡ್ಸ್. ನಾನು ಟೆನ್ ಓ ಕ್ಲಾಕೆಲ್ಲ ಮಲ್ಕೊಬಿಡ್ತೀನಿ. ಆಮೇಲೆ ಏನು ಮಾಡ್ತಾರೆ ಫ್ರೆಂಡ್ಸ್, ಹಸುಗಳಿಗೆ ಕೊಂಬಿರುತ್ತಲ್ಲ ಅದಕ್ಕೆ ಡಿಸೈನ್ ಥರ ಮತ್ತು ಇದು ಬೆನ್ನಿಗೆ ಎಲ್ಲ ಹಾಕಿ ಫ್ರೆಂಡ್ಸ್, ಮುಂದೆ ದೇವ್ರು ಹೋಗುತ್ತೆ, ಮುಂದೆ ಹಸುಗಳೆಲ್ಲ ಹೋಗಿ ಹಿಂದೆ ದೇವ್ರು ಬರುತ್ತೆ ಬಸವ ಜಯಂತಿ ಹಬ್ಬದ ದಿನ. ಫ್ರೆಂಡ್ಸ್ ನಮ್ಮೂರಲ್ಲಿ ನಾಳೆ ಎಲ್ಲರ ಮನೇಲೂ ನೋಡಿ ನೀವು ವಡೆ ಪಾಯಸ ಮಾಡ್ತಾರೆ. ಎಲ್ಲರ ಮನೇಲೂ ನೋಡಿ ವಡೆ ಮಾಡ್ತಾರೆ. ಈಗ ಸ್ವಲ್ಪ ಸ್ಟೈಲ್ ಚೇಂಜ್ ಮಾಡ್ಕೊಂಡಾರೆ ಫ್ರೆಂಡ್ಸ್, ಸಿಹಿ ಏನಾದರೂ ಮಾಡ ಮಾಡೋದಕ್ಕೆ. ಇನ್ನು ನಾವು ಫ್ರೆಂಡ್ಸ್ ಇಲ್ಲಿ ತಲೆಗೆ ಸ್ನಾನ ಮಾಡ್ಕೊಂಡು ಮಾಮೂಲಿ ದೇವ್ರ ಪೂಜೆ ಮಾಡಿ ನಮ್ಮ ನಮ್ಗಳು ಕೆಲ್ಸಕ್ಕೆ ಹೋಗ್ತೀವಿ. ನಿಮಗೆ ಗೊತ್ತಲ್ಲ ಫ್ರೆಂಡ್ಸ್, ಟೌನ್ಗೂ ಹಳ್ಳಿಗೂ ಏನು ವ್ಯತ್ಯಾಸ ಅಂತ. ಆದರೆ ಫ್ರೆಂಡ್ಸ್ ನಮ್ಮೂರಲ್ಲಂತೂ ತುಂಬಾ ಚೆನ್ನಾಗಿ ಮಾಡ್ತಾರೆ, ನೋಡೋದಕ್ಕೆ ಒಂದು ಖುಷಿ ಆಗುತ್ತೆ.
ಇದೆಲ್ಲ ನಮ್ಮೂರಲ್ಲಿ ನಾಳೆ ಆಗುತ್ತೆ ಫ್ರೆಂಡ್ಸ್. ನಾಳೆ ಒಂದು ಚೆನ್ನಾಗಿರುತ್ತೆ ಅಕ್ಷಯ ತೃತೀಯ. ಆಮೇಲೆ ಇನ್ನೊಂದು ವಿಷಯ ಹೇಳೋದು ಮತ್ತು ಫ್ರೆಂಡ್ಸ್, ಈಗ ನಾಳೆ ಅಂತೂ ಅಕ್ಷಯ ತೃತೀಯ ಒಡವೆ ತಗೋಬೇಕು ಒಡವೆ ತಗೋಬೇಕು, ಅದು ಒಳ್ಳೇದಾಗುತ್ತೆ ಹಂಗೆ ಹಿಂಗೆ ಅಂತ ಎಲ್ಲ ಹೇಳ್ತಾರೆ ಫ್ರೆಂಡ್ಸ್. ನಾನು ಎಷ್ಟೋ ಸಲ ಅಕ್ಷಯ ತೃತೀಲಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ನಾನೊಂದು ಮಾತು ಹೇಳ್ತೀನಿ ಅಂದರೆ, ಇವಾಗ ನಮ್ಮ ಹತ್ರ ದುಡ್ಡಿದ್ದರೆ ಒಡವೆ ತಗೋಬೋದು. ಅಕ್ಷಯ ತಿಥಿ ಅಂದ ತಕ್ಷಣ ನಮಗೆ ನಿಮಗೆಲ್ಲ ಏನು ದುಡ್ಡು ಹಂಗೆ ಬರ್ತದೆ ನೋಡಿ ಫ್ರೆಂಡ್ಸ್. ಅವರು ಏನೋ ಒಂದು ಕಂಡಿಡಿಬೇಕು. ಈಗ ಅಕ್ಷಯ ತಿಥಿಲೇ ಹಂಗಾಗುತ್ತೆ ಹಿಂಗಾಗುತ್ತೆ ಏನೋ ನಾಳೆ ಎಲ್ಲ ಅದೇ ಸುದ್ದಿ ಬಿಡಿ, ನಿಮಗೆ ಗೊತ್ತಿರುತ್ತೆ. ನಾನು ಫ್ರೆಂಡ್ಸ್ ನಂದು ಹಳೆ ಓಲ್ಡ್ ಬಳೆನ ಮಾಡೋಕ್ಕಾಗಿ ಬಂದೆ. ಆದರೆ ನಮ್ಗೆ ಅಕ್ಷಯ ಅವ್ರು ಫಸ್ಟೇ ಹೇಳ್ಬಿಟ್ರು, ಯಾಕಂದರೆ ಅಕ್ಷಯ ತಿಥಿಲಿ ಮೇಡಮ್ ನೀವೇನೇ ಹೇಳಿದ್ರು, ನಾನೇನು ಫ್ರೆಂಡ್ಸ್ ಪೂರ್ತಿ ಹೊಸ್ದಾಗೇನು ಮಾಡಿಸ್ಕೊಂಡಿಲ್ಲ, ಹೆಂಗೋ ಅಕ್ಷಯ ತಿಥಿಲಿ ತಗೊಂಡ್ರೆ ಒಳ್ಳೇದು ಅದು ಇದು ಅಂತಾರಲ್ಲ, ಇರು ನಾನು ಈ ವರ್ಷ ಅಕ್ಷಯ ತಿಥಿಲೇ ಇಸ್ಕೊಳ್ಳೋಣ ಈ ಬಳೆನ ಅಂದ್ಕೊಂಡೆ. ಅವ್ರು ಹೇಳಿದ್ರು ಆಗಲ್ಲ ಮೇಡಮ್, ನಮಗೆ ನೀವು ಅಕ್ಷಯ ತಿಥಿ ಕಳೆದು ಒನ್ ವೀಕ್ ಕಳಿಬೇಕು, ಅಲ್ಲಿ ತನಕ ನೀವು ಬಂದು ನಮ್ಮನ್ನು ಕೇಳಬೇಡಿ ಅಂತ ಹೇಳ್ಬಿಟ್ಟು ಫ್ರೆಂಡ್ಸ್. ಹಂಗಾಗಿ ನಾನೇನು ಮಾಡಿದೆ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಲ್ಲ. ಆಮೇಲೆ ಫ್ರೆಂಡ್ಸ್ ನಾನೊಂದು ಸ್ಯಾರಿ ಕೊಟ್ಟಿದ್ದೆ ಬ್ಲೌಸ್ ಹೊಲಿಯೋಕ್ಕೆ, ಅವ್ರು ನೋಡಿದ್ರೆ ಟೈಲರು ನನಗೆ ಫೋನ್ ಮಾಡಿದರೆ ನಾನೇನಾಯಿತು ಫ್ರೆಂಡ್ಸ್, ಇವತ್ತು ನೆನ್ನೆಯಿಂದ ಡ್ಯೂಟಿಯಿಂದ ಬರುವಾಗ ಅದನ್ನು ತರಬೇಕು ಅಂದ್ಕೊಂಡು ಬಂದೆ. ಇವತ್ತು ನೋಡಿದ್ರೆ ಡ್ಯೂಟಿಯಿಂದ ಬರಬೇಕಾದ್ರೆ ಮರ್ತ್ಕೊಂಡಿದ್ದೀನಿ. ಅವರು ಒಂಬತ್ತು ಗಂಟೆಗೆ ಕ್ಲೋಸ್ ಮಾಡ್ತಾರೆ, ನಾಳೆ ಅವ್ರ ಅಂಗಡೀಲಿ ಇರಲ್ವಂತೆ ಫ್ರೆಂಡ್ಸ್. ಆಮೇಲೆ ಇನ್ನೊಂದು ಹತ್ತು ನಿಮಿಷ ಬಿಟ್ಕೊಂಡು ಹೋಗಿ ತೊಗೊಂಡು ಬರ್ತೀನಿ. ಬ್ಲೌಸ್ ಯಾವ ಥರ ಹೊಲ್ದಿದ್ದಾರೆ ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ಅವರಂತೂ ನನಗೆ ಬ್ಲೌಸ್ನ ತುಂಬ ಚೆನ್ನಾಗಿ ಹೊಲಿತಾರೆ ಫ್ರೆಂಡ್ಸ್ನ, ಎಲ್ಲ ಡಿಸೈನ್ ಆದರೂ ಅಷ್ಟೇ, ಏನೊಂದಾದರೂ ಅಷ್ಟೇ. ನಿಮ್ಗೆ ಆಲ್ರೆಡಿ ನಾನು ನನ್ನ ಬ್ಲೌಸ್ಗಳನ್ನೆಲ್ಲ ತೋರಿಸಿದ್ದೀನಿ, ಹಂಗಾಗಿ ಚೆನ್ನಾಗಿ ಹೊಲಿತಾರೆ. ಹೋಗಿ ತೊಗೊಂಡು ಬರ್ತೀನಿ, ಯಾಕಂದರೆ ಬೆಳಗ್ಗೆ ಬಸವನ ಜಯಂತಿ ಅಲ್ವಾ, ನಾವು ಮಾಮೂಲಿ ಪೂಜೆ ಎಲ್ಲ ಮಾಡಿ ಹೋಗ್ತೀನಲ್ಲ, ಒಟ್ಟಿನಲ್ಲಿ ಹಬ್ಬ ಅಂತ ಉಟ್ಕೋಬೇಕಲ್ಲ ಫ್ರೆಂಡ್ಸ್ ಒಂದು ಹೊಸ ಸ್ಯಾರಿನ. ಅದರಲ್ಲಿ ನಾನು ಕಾಟನ್ ಸ್ಯಾರಿ ಕೊಟ್ಟಿದ್ದೀನಿ ಫ್ರೆಂಡ್ಸ್ ಹೊಲಿಯೋಕ್ಕೆ, ಅದನ್ನು ತಗೊಂಡು ಬರಬೇಕು ಹೋಗಿ. ಇವಾಗ ಎಷ್ಟೋ ಇಲ್ಲಿಂದ ನಮ್ಮ ಮನೆಯಿಂದ ಒಂದು ಹತ್ತು ನಿಮಿಷ ಐದು ನಿಮಿಷ ಆಗುತ್ತೆ ಅಷ್ಟೇ ಫ್ರೆಂಡ್ಸ್ ಟೈಲರ್ ಅಂಗಡಿಗೆ, ಅಂತ ಏನು ಜಾಸ್ತಿ ಏನು ದೂರ ಇಲ್ಲ. ಹಾಗೆ ಫ್ರೆಂಡ್ಸ್ ನೀವು ಯಾರೂ ಅಕ್ಷಯ ತಿಥಿ ದಿನವೇ ತಗೊಂಡ್ರೆ ಒಳ್ಳೇದಾಗುತ್ತೆ, ಅವತ್ತೇ ತಗೊಂಡ್ರೆ ಅದಾಗುತ್ತೆ ಇದಾಗುತ್ತೆ, ಸ್ವಲ್ಪ ಜನ ಏನೇನೋ ಇದು ಮಾಡ್ತಾರೆ. ನೀವು ಯಾರು ಫ್ರೆಂಡ್ಸ್ ಇರೋರು ತಗೊಳ್ಳಿ, ತೊಂದರೆ ಇಲ್ಲ. ನೀವು ಇಲ್ದವರು ಸಾಲ ಮಾಡೋದು, ಅಕ್ಷಯ ತಿಥಿ ತಗೋಬೇಕಂತೆ ಅನ್ನೋದು, ಆ ತಪ್ಪನ್ನ ಯಾರು ಯಾವತ್ತೂ ಮಾಡಬೇಡಿ ಫ್ರೆಂಡ್ಸ್. ನೋಡಿ, ನಾವು ಕಷ್ಟಪಟ್ಟು ದುಡಿದ್ರೆ ದೇವರು ನಮ್ಮ ಕೈಗೆ ಅಮೌಂಟ್ ಬರುತ್ತೆ. ಆಗ ನಾವೇ ಯಾವ ದಿನವೂ ನೋಡಲ್ಲ, ಯಾವ ಟೈಮು ನೋಡಲ್ಲ ಫ್ರೆಂಡ್ಸ್. ಈಗ ನೋಡಿ, ನಾವು ಹುಟ್ಟಬೇಕು ಇಂಥ ದಿನ ಇಂಥ ಗಂಟೆಲಿ ಹುಟ್ಟಬೇಕು ಅಂದರೆ ಯಾವ ಬ್ರಹ್ಮ ಬಂದ್ರೂ ತಪ್ಸೋಕ್ಕಾಗಲ್ಲ. ಇಂಥ ದಿನ ನಾವು ಸಾಯಲೇಬೇಕು ಅಂತ ಬರ್ಸ್ಕೊಬಂದಿದ್ರೆ ನಾವೆಷ್ಟು ಕೋಟಿ ಇಟ್ಟಿದ್ರು ಫ್ರೆಂಡ್ಸ್ ಆ ಆ ಟೈಮ್ಗೆ ನಾವು ಹೋಗ್ತಾ ಇರಬೇಕು. ಹಂಗೆ ಇದು ನಾವೆಲ್ಲ ನಾವು ಮಾಡ್ಕೊಂಡಿರೋದು. ಆ ದಿನ ನೋಡಿದ್ರೆ ಚೆನ್ನಾಗಿರುತ್ತೆ, ಈ ದಿನ ನೋಡಿದ್ರೆ ಚೆನ್ನಾಗಿರುತ್ತೆ, ಅದೆಲ್ಲ ಸುಳ್ಳು ಫ್ರೆಂಡ್ಸ್. ಯಾಕೆ ಗೊತ್ತಾ ನೋಡಿ, ಬಿಸಿಲು ಮಳೆ ಗಾಳಿ ನಮ್ಮನ್ನು ಕೇಳಿ ಹೇಳಿ ಬರುತ್ತಾ, ಅದ್ರ ಪಾಡಿಗೆ ಅದು ಬರ್ತಾ ಇರುತ್ತೆ. ಕಷ್ಟ ಸುಖ ಎಲ್ಲ ನಮ್ಮ ಜೀವನದಲ್ಲಿ ಹೇಳಿ ಕೇಳಿ ಬರುತ್ತಾ ಈ ದಿನ. ಆಮೇಲೆ ಫ್ರೆಂಡ್ಸ್ ನೋಡಿದ್ರೆ ಈಗ ಸ್ವಲ್ಪ ರಾಶಿಗಳಿಗಂತೂ ನನ್ನ ರಾಶಿನೇ ಫ್ರೆಂಡ್ಸ್ ಕರ್ಕಾಟಕ ರಾಶಿ. ಬರೀ ಯೂಟ್ಯೂಬ್ ಓಪನ್ ಮಾಡಿ ನೋಡಿ ನೀವು, ಬರೀ ಕರ್ಕಾಟಕ ರಾಶಿಗೆ ಹಂಗಾಗುತ್ತೆ ಹಿಂಗಾಗುತ್ತೆ. ಅಯ್ಯೋ ಅವತ್ತು ನೋಡಿದ್ರೆ ಫ್ರೆಂಡ್ಸ್ ನಾನು ನೋಡ್ತಾ ಕೂತಿದ್ದ, ನನ್ನ ಮಗಳು ನನ್ನನ್ನೇ ಬೈದ್ಲು, ಮಮ್ಮಿ ಒಬ್ಬೊಬ್ಬರು ಒಂದೊಂದು ಥರ ಹೇಳ್ತಾರೆ, ನಿನಗೆ ಬುದ್ಧಿ ಇಲ್ವಾ ನೋಡ್ಕೊಂಡು ಕೂತಿದ್ದೀಯಲ್ಲ ಅಂತ. ಅಲ್ಲ, ನಾನು ಮಾತು ಕೇಳ್ತಾ ಇದ್ದೀನಿ ಫ್ರೆಂಡ್ಸ್. ಯಾಕೆ ಗೊತ್ತಾ, ಅಕ್ಷಯ ದಿವಸ ಆಮೇಲೆ ಆಲ್ರೆಡಿ ನೋಡಿ ಇಷ್ಟೊಂದು ಹೇಳ್ತಾರೆ. ನಾನೇನು ಹೇಳ್ತೀನಿ ಫ್ರೆಂಡ್ಸ್, ಯಾವ ಟೈಮಲ್ಲಿ ನಿಮ್ಮ ಹತ್ರ ಅಮೌಂಟ್ ಇರುತ್ತೆ ಆವಾಗ ಬೇಕಾದ್ರೆ ತಗೊಳ್ಳಿ. ಅದಲ್ಲದೆ ಇವಾಗ ಒಡವೆ ರೈಟು ಹನ್ನೊಂದು ಸಾವಿರ ತನಕ ವೇಸ್ಟೇಜು, ಕೂಲಿ, ಜಿ ಎಸ್ ಟಿ ಎಲ್ಲ ಸೇರಿ ಅಷ್ಟಾಗುತ್ತೆ ಫ್ರೆಂಡ್ಸ್. ಅವತ್ತು ನಾನೇ ಮಾಡ್ಸೋಕ್ಕೆ ಹೋಗಿದ್ದೆ. ನೀವು ಯಾರೇನು ಹೇಳಿ, ನಿಮ್ಮ ಹತ್ರ ಅಮೌಂಟ್ ಇದ್ದರೆ ತಗೊಳ್ಳಿ. ಅಯ್ಯೋ ಏನಪ್ಪ ಮಾಡೋದು, ಅಕ್ಷಯ ತಿಥಿ ಬಂದೈತೆ, ಅವತ್ತೇ ಒಡವೆ ತಗೋಬೇಕು, ಏನು ಮಾಡೋದಪ್ಪ ದೇವರೇ, ಒಡವೆ ತಗೊಳ್ಳೇಬೇಕು ಅಂತ ಸಾಲ ಸೂಲ ಮಾಡಿ ಯಾವುದು ಮಾಡೋಕ್ಕೆ ಹೋಗ್ಬೇಡಿ ಫ್ರೆಂಡ್ಸ್. ನಿಮ್ಮ ಹತ್ರ ದುಡ್ದು ಯಾವಾಗ ಅಮೌಂಟ್ ಇರುತ್ತೆ ಆವಾಗೇ ತಗೊಳ್ಳಿ. ನಾನೇನು ಫ್ರೆಂಡ್ಸ್ ಅಕ್ಷಯ ತಿಥಿಗೆ ಅಂತೇನು ನಾನು ಬಳೆನ ಹಾಕಲಿಲ್ಲ. ನಂದು ಹಳೆ ಬಳೆ ನನಗೆ ಹೋಗ್ಬೇಕು, ಅದು ಯಾವಾಗ ನನಗೆ ಟೈಮ್ ಇತ್ತು ಆವಾಗ ಹೋಗಿ ನಾನು ಮಾಡೋಕ್ಕಾಗಿ ಬಂದಿದ್ದೀನಿ ಅಷ್ಟೇ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇದೇ ಯಾರಾದರೂ ಫಸ್ಟು ನನ್ನ ವೀಡಿಯೋನ ನೋಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಇನ್ನೂ ಒಂದು ನಿಮಗೆ ವಿಷಯ ಹೇಳಬೇಕು. ಕಬ್ಬನ್ ಪಾರ್ಕಲ್ಲಿ ಅವರು ನಂದಿನಿ ಅಮ್ಮ ಬೆಣ್ಣೆ ಕೃಷ್ಣಲಾಗ್ ಅವರು ಮೇ ಒಂದನೇ ತಾರೀಕಿಗೆ ಎಲ್ಲರನ್ನೂ ಕರೆದಿದ್ರಲ್ಲ, ಇವತ್ತು ಒಂದು ವೀಡಿಯೋ ಮಾಡಾಕಿದ್ದಾರೆ. ಅದು ಕಿಡ್ಸ್ ಮಕ್ಕಳದು ಟ್ರೈನು, ಮಕ್ಕಳ ಟ್ರೈನು ಅಂತ, ಮಕ್ಕಳದು ಟ್ರೈನು ಸ್ಟ್ಯಾಂಡ್ ಐತಂತಲ್ಲ, ಅಲ್ಲಿ ಎಲ್ಲರನ್ನೂ ಮೀಟ್ ಮಾಡಬೇಕು ಅಂತ ಹೇಳಿದ್ದಾರೆ. ಮತ್ತು ಹನ್ನೊಂದು ಗಂಟೆಗೆ ಅಂತ ಹೇಳಿದ್ದಾರೆ ಮೇ ಒಂದನೇ ತಾರೀಕಿಗೆ. ಫ್ರೆಂಡ್ಸ್ ನೋಡೋಣ, ಅವತ್ತು ನಾನು ಬರೋಣ ಅಂದ್ಕೊಂಡಿದ್ದೀನಿ. ನನಗೂ ಆಸೆ ಐತೆ. ಯಾಕೆ ಗೊತ್ತಾ, ಯಾರೆಲ್ಲ ಯೂಟ್ಯೂಬರ್ಸು ಎಲ್ಲ ಒಂದೇ ಜಾಗಕ್ಕೆ ಸೇರಿದಾಗ ಎಷ್ಟು ಖುಷಿ ಆಗುತ್ತೆ ಅಲ್ವಾ. ನಾನು ಪ್ಯಾಲೇಸ್ಗೆ ಹೋಗಬೇಕು ನಂದಿನಿ ಅಮ್ಮನ ನೋಡೋಕ್ಕೆ ಅಂದ್ಕೊಂಡೆ. ನಾವು ಅವ್ರು ಫಸ್ಟ್ನೇ ದಿವಸ ಹೋಗಿದ್ದಾರೆ, ನಾನು ಸೆಕೆಂಡ್ನೇ ದಿನ ಹೋಗಿದ್ದೆ ಫ್ರೆಂಡ್ಸ್. ಹಾಗಾಗಿ ನೋಡೋಣ, ಈ ಮೇ ಫಸ್ಟಲ್ಲಿ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಅವತ್ತು ನಾನು ರಜೆನೂ ಹಾಕಿದ್ದೀನಿ. ಅಕಸ್ಮಾತ್ ನನಗಾದರೆ ಟ್ರೈ ಮಾಡ್ತೀನಿ ಫ್ರೆಂಡ್ಸ್ ಹೋಗೋಕ್ಕೆ. ಅಲ್ಲಿ ನೀವು ಯಾರಾದರೂ ಬಂದರೆ ನನಗೆ ಖುಷಿ ಆಗುತ್ತೆ ಫ್ರೆಂಡ್ಸ್, ಆವಾಗ ನನಗೂ ಪರಿಚಯ ಆಗುತ್ತಲ್ಲ. ಓಕೆ ಫ್ರೆಂಡ್ಸ್, ಇದೇ ಫಸ್ಟ್ ಯಾರಾದರೂ ನನ್ನ ವೀಡಿಯೋ ನೋಡ್ತಾರೆ ಪ್ಲೀಸ್ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಬಾಯ್.